ಬ್ಯೂಟಿಫುಲ್ ಥಿಂಗ್ ಏನಂದ್ರೆ, ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನೀವೆಲ್ಲರೂ ನ್ಯೂ ಸ್ಟೂಡೆಂಟ್ಸು, ನ್ಯೂ ಹೀಲರ್ಸ್ ಈ ಕೋರ್ಸ್ ಜಾಯ್ನ್ ಆಗ್ತಾ ಇದಾರೆ Basava Acu Academy ಜೊತೆ. ಅದು ನಿಮ್ಮ ಜೀವನವನ್ನೇ ಚೇಂಜ್ ಮಾಡುತ್ತೆ. ನಿಮ್ಮ ಜೀವನ ಅಲ್ಲ, ನಿಮ್ಮ ಸುತ್ತಮುತ್ತಿರೋ ಜನರ ಜೀವನ ಕೂಡ ನೀವು ಚೇಂಜ್ ಮಾಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಏನಿದೆ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್. ಈ ಪ್ರಾಚೀನ ತತ್ವ ಏನ್ ನಾವು ಕಲಿಯಾಕತ್ತೀವಲ್ಲ, ಇದರಿಂದ ನಮಗೆ ಏನ್ ಬೆನಿಫಿಟ್ ಇದೆ ಲೈಫ್ ಅಲ್ಲಿ ಅಂದ್ರೆ, ನೀವು ಇದನ್ನ ನಿಮ್ ಕಿಡ್ಸ್ ಟ್ರಾನ್ಸ್ಫರ್ ಮಾಡ್ತೀರಾ ಅಥವಾ ನಿಮ್ ಮಕ್ಕಳು ನೀವು ಜಾಯಿನ್ ಮಾಡಿ ಜಾಯಿನ್ ಮಾಡಿಸಿರ್ತೀರ. ಸೊ ಅವರು ನೀವು ಆಫ್ ಸ್ಪ್ರಿಂಗ್ ಬರ್ತಾವ, they will learn, they will feed them. So ಇದು ಜನರೇಷನ್ ಜನರೇಷನ್ ಪಾಸ್ ಆಗ್ಬೇಕು. ಈಗ ಮಾಲಿಂಗ್ರ ಸರ್ ಕ್ಲಾಸ್ ಅಲ್ಲಿ ಹೇಳಿದ್ರು, ಒನ್ ಡೇ ಮೊಬೈಲ್ ಫಾಸ್ಟಿಂಗ್ ಅಂತ ಹೇಳಿ. ಒನ್ ಡೇ ಮೊಬೈಲ್ ಫಾಸ್ಟಿಂಗ್ ಅಲ್ಲ, every day you can do mobile fasting for some hours. ನೀವು ತಗೊಂಬರ್ರಿ, ಯಾಕಂದ್ರೆ ನಿಮ್ಮ ಹತ್ರ ಅದು ಕಂಡೀಷನ್ ಅಪ್ಲೈಸ್ ಟು ನಿಮ್ಗಷ್ಟೇ ಆಗೋದು. ಅದನ್ನ ನೀವು ಹೆಂಗ್ ಮೇಂಟೈನ್ ಮಾಡ್ತೀರಾ ಅದು ನಿಮ್ಮಲ್ಲಿ ಇರೋದು. ಸೊ ಪ್ರತಿಯೊಂದನ್ನು ನಾವು ಸೂಕ್ಷ್ಮದಿಂದ ಅಳತೆ ಮಾಡಿ ಅದನ್ನ ನಾವ್ ಹೆಂಗ್ ಅಡಾಪ್ಟ್ ಮಾಡ್ಕೋಬಹುದು ಅನ್ನೋದು ನೀವು ಎಲ್ಲಿ ಕಲಿತೀರ ಅಂದ್ರೆ Basava Acu Academy tradition energy medicine course ಕಲಿತೀರ. Beautiful ಆಗಿ ಕಲಿತೀರ, ತುಂಬಾ ಚೆನ್ನಾಗಿ ಕಲಿತೀರ. ಯಾಕಂದ್ರೆ ಸರ್ ಹೇಳುವ ನಿಮ್ಗೆ ವಿಧಾನ ಮತ್ತು ರೀತಿ ಇದೆಯಲ್ಲ, ಯಾವ ತರ ಅಂದ್ರೆ ಒಂದು ಮಗು ಕೂಡ ಅನುಸರಣೆ ಮಾಡ್ಕೋಬಹುದು. ಸರ್ ಹೇಳ್ತಾರೆ ಮಕ್ಕಳ ಕೈಲಿ ಸ್ಕೆಚ್ ಪೆನ್ ಕೊಡಪ್ಪ, ಅವ್ರು ಯಾವ ಕಲರ್ ಹಚ್ಕೋತಾರೆ, ಎನರ್ಜಿ ಅಲ್ಲೇ ತೋರ್ಸ್ಬಿಡ್ತಾರ, ಯಾವ್ದು ಎನರ್ಜಿ ಬ್ಯಾಲೆನ್ಸ್ ಇದೆ, ಯಾವ್ದು ಬ್ಯಾಲೆನ್ಸ್ ಇಲ್ಲ. ಎಷ್ಟ್ ಬ್ಯೂಟಿಫುಲ್ ಆಗಿ ಅನಲೈಸ್ ಮಾಡಿ ಹೇಳ್ತಾರೆ. ಸೊ ಇದನ್ನ ನೀವು ಕಲ್ತೀರ, ಇದನ್ನ ನಿಮ್ ಕಲಿಯೋ ಶಕ್ತಿ ನಿಮ್ಮಲ್ಲಿದೆ. ವಯಸ್ಸಿನ ನಿರ್ಬಂಧ ಇಲ್ಲ, ಹೆಲ್ತ್ ನಿರ್ಬಂಧ, ಯಾವ್ದು ತರ ನಿರ್ಬಂಧ ಇಲ್ಲ. ಎಲ್ರೂ ಬನ್ನಿ, ಎಲ್ರೂ ಕಲೀರಿ. ನಿಮ್ಮ ಜನರೇಷನ್ಗೆ, ನಿಮ್ಮ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ಇದು ಟ್ರಾನ್ಸ್ಫಾರ್ಮ್ ಆಗಲೇಬೇಕು. ಹೊರಗಡೆ ಗ್ಲೋಬಲಿ ನೀವು ತಗೊಂಡ್ರೆ ತುಂಬಾ ಟಫ್ ಇದೆ. Everybody so adapted to modern medicine. ಹೆಂಗಂದ್ರೆ ನಾನ್ ನಾನ್ ನೋಡ್ತೀನಿ, ಹಳ್ಳಿಯಲ್ಲಿ ನೋಡಿಲ್ಲ ಅಥವಾ ಸಿಟಿಲಿ ನೋಡ್ತಿರ್ತೀನಿ, ಒಂದು ಒಂದ್ ಒಂದ್ ಔಷಧಿ ಪಕ್ಕ ನೀವು ನಿಂತ್ಕೊಳ್ಳಿ, ಇಷ್ಟು ಪೇಷಂಟ್ ಬರ್ತಾರೆ, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲ, ತಲೆ ನೋಯ್ತಾ ಇದೆ, ಕಣ್ಣು ನೋಯ್ತಾ ಇದೆ, ಕಿವಿ ನೋಯ್ತಾ ಇದೆ, ಹೊಟ್ಟೆ ನೋವಿದೆ, ಇಲ್ಲೊಂದು ಪೇನ್ ಆಗ್ತದೆ, ಇಲ್ಲೊಂದು ಪೇನ್ ಆಗ್ತದೆ, ಗುಳಿಗೆ ಕೊಡ್ರಿ. ಜ್ವರ ಕೂಡ ಅವರೇ ಓನ್ ಒಂದು ಗುಳಿಗೆ ತಗೊಳ್ಳೋದು. ಯಾರೋ ಹೇಳ್ತಾರೆ ಡೋಲೋ ಸಿಕ್ಸ್ ಫಿಫ್ಟಿ ತಗೊಂಡ್ರೆ ಎಲ್ಲ ಹಿಂಗ್ ಆರಾಮ ಆಗ್ಬಿಡು, ಅದ ಹೋಗಿ ಅದನ್ನ ಡೋಲೋ ಸಿಕ್ಸ್ಟಿ ಫಿಫ್ಟಿ ತಗೋಬೇಕು ಎಲ್ರು. ಸೊ ನಮಗ್ ನಮಗ್ ಗುರ್ತಿತ್ತು, ನಮ್ಮ ತಂದೆ ತಾಯಿ ಜೀವನ ಶೈಲಿ ನಮ್ಗೆಲ್ಲ ಗುರ್ತಿದೆ. ಈಗ ಯಾರು ನೀವು ಗ್ರೂಪ್ ಅಲ್ಲಿ ನೀವು ಫಾರ್ಟಿ ಪ್ಲಸ್ ಅಥವಾ ಫಿಫ್ಟಿ ಪ್ಲಸ್ ಇದ್ರ ನಿಮ್ಮ ತಂದೆ ತಾಯಿ ಜೀವನ ಶೈಲಿ ನೀವು ನೋಡಿರ್ತೀರಿ. ಬ್ಯೂಟಿಫುಲ್ ಥಿಂಗ್ ಏನಂದ್ರೆ, ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನೀವೆಲ್ಲರೂ ನ್ಯೂ ಸ್ಟೂಡೆಂಟ್ಸು, ನ್ಯೂ ಹೀಲರ್ಸ್ ಈ ಕೋರ್ಸ್ ಜಾಯ್ನ್ ಆಗ್ತಾ ಇದಾರೆ Basava Acu Academy ಜೊತೆ. ಅದು ನಿಮ್ಮ ಜೀವನವನ್ನೇ ಚೇಂಜ್ ಮಾಡುತ್ತೆ. ನಿಮ್ಮ ಜೀವನ ಅಲ್ಲ, ನಿಮ್ಮ ಸುತ್ತಮುತ್ತಿರೋ ಜನರ ಜೀವನ ಕೂಡ ನೀವು ಚೇಂಜ್ ಮಾಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಎಷ್ಟೋ ಸ್ಟೂಡೆಂಟ್ಸ್ ಗಳಿಗೆ ಮಾರ್ಗದರ್ಶನ ಇಲ್ಲ. ಅವ್ರು ಏನ್ ಮಾಡ್ಬೇಕಪ್ಪ, ಪ್ಲಸ್ ಟು ಮುಗಿಸಿದ್ರ, ಪಿ ಯು ಸಿ ಮುಗಿತಾ, ಅಥವಾ ಆರ್ಟ್ಸ್ ಮುಗಿಸಿದ್ರ, ಅಥವಾ ಕಾಮರ್ಸ್ ಮುಗಿಸಿದ್ರ, ಮುಂದೆ ಅವ್ರದ್ದು ಏನ್ ಮಾಡ್ಬೇಕು, ತಂದೆ ತಾಯಿಗಳು ಕನ್ಫ್ಯೂಸ್. ಸೊ ಇನ್ನೊಂದು ಅಡ್ವೈಸ್ ಮಾಡ್ತೀನಿ ನಿಮ್ಗೆ, any degree your thinking, why can't you think diploma in traditional energy medicine? ನೀವ್ ಯಾಕೆ ವಿಚಾರ ಮಾಡಬಾರ್ದು, ಡಿಪ್ಲೊಮಾ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ನನ್ನ ಜೀವನ ಅಡಾಪ್ಟ್ ಮಾಡ್ಕೊಂಡ್ರೆ ನಾ ಏನ್ ಸಮಾಜವನ್ನ ಹೆಂಗ್ ಬದಲಾವಣೆ ಮಾಡ್ಬೋದು, ನೀವ್ ಯಾಕೆ ವಿಚಾರ ಮಾಡ್ಬೋದು? ನಿಮ್ ಮಕ್ಕಳಿಗೆ ನೀವು ಯಾಕೆ ಇದನ್ನ ಗೈಡೆನ್ಸ್ ಕೊಡಬಾರ್ದು?